ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಏಳು ಗಂಟೆ ಆಗೈತೆ ನೋಡ್ರಿ ಟೈಮ. ನಾನು ಸ್ವಲ್ಪ ಕೆಲಸ ಎಲ್ಲ ಮುಗೀತು, ಇನ್ನು ಕೆಲಸ ಐತ್ರಿ, ಇನ್ನು ನಾಷ್ಟದ ಕೆಲಸ ಜಳಕ ಅದು ಮಾಡಬೇಕು. ಫಸ್ಟಿಗಿದ್ರೆ ಹಿಟ್ಟು ಕಲಸಿಟ್ಬಿಟ್ರೆ ಜಳಕಕ್ಕೆ ಹೋದ್ರೈತೆ ಅಂತೇಳಿ ಹಿಟ್ಟು ಕಲ್ಸಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಚಪಾತಿ ಮಾಡ್ಬೇಕಂದೇ ಇತ್ತು, ರೊಟ್ಟಿ ಅಂದ್ರೆ ಬೆಳಗ್ಗೆ ಒಲ್ ಅಂತಾರಲ್ರಿ ಮಕ್ಕಳು. ಗೋಧಿ ಹಿಟ್ಟು ಖಾಲಿಯಾಗಿತ್ತು, ಹಂಗಾಗಿ ಮೈದಾ ಹಿಟ್ಟಿತ್ತು. ಮೈದಾ ಹಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ಹಾಕಿಬಿಟ್ಟು ಪುರಿ ಮಾಡೋಣ ಮತ್ತು ಬಟಾಟೆ ಪಲ್ಯ ಮತ್ತು ಪುಟಾಣಿ ಚಟ್ನಿ ಮಾಡ್ತಾ ಇತ್ತು. ಪುರಿನೂ ಭಾಳ ದಿವಸದಿಂದ ಮಾಡಿತ್ತಿಲ್ಲ ರೀ, ಅದನ್ನೇ ರೆಡಿ ಮಾಡಿ ಕೊಟ್ರೈತೆ ಅಂತೇಳಿ ಈಗ ಹಿಟ್ಟು ಕಲಸಿಡಾಕಂತೀನಿ ನೋಡ್ರಿ. ಒಂದೆರಡು ಬಟ್ಲಷ್ಟು ಮೈದಾ ಹಿಟ್ಟು ಯೂಸ್ ಮಾಡಾಕಂತೀನಿ ಮತ್ತು ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಿ ಕಲಸಿ ಇಡ್ತೀನಿ ರೀ. ಆ್ಯಕ್ಚುಲಿ ಪುರಿ ಮಾಡಬೇಕಾದ್ರೆ ಚಿರೋಟಿ ರವೆ ಅಥವಾ ಬಾಂಬೆ ರವೆ ಹಾಕಿಬಿಟ್ರೆ ಕ್ರಿಸ್ಪಿಯಾಗೆ ಬರ್ತಾವ್ರಿ ಪುರಿ. ನನ್ನ ಕಡೆ ಇದ್ದಿದ್ದಿಲ್ಲ ಅಂತೇಳಿ ನಾನು ಏನಿರುತ್ತಲ್ಲ ಅದನ್ನ ಮಾಡಾಕಂತೀನಿ ನೋಡ್ರಿ. ಒಂದೊಂದು ಸಲ ಎಲ್ಲನೂ ಇರಂಗಿಲ್ಲಲ್ಲ, ಇದ್ದಷ್ಟ್ರೊಳಗೆ ಮ್ಯಾನೇಜ್ ಮಾಡಿಬಿಟ್ಟು ರುಚಿಯಾಗಿ ಅಡ್ಗೆ ಮಾಡಿಕೊಡಾಕ ನನಗೂ ಇಷ್ಟ ಆಗುತ್ತೆ ಮತ್ತು ತಿನ್ನೋರ್ಗೂ ಇಷ್ಟ ಆಗುತ್ತಲ್ರಿ. ಬೆಳಗ್ಗೆ ಎದ್ದು ಅದು ಇಲ್ಲ ಇದು ಇಲ್ಲ ಅಂತ ಅನ್ನೋಕ್ಕಿಂತ ಏನಿರುತ್ತಲ್ಲ ಅದ್ರೊಳಗನ ಮಾಡಿಬಿಡೋದು. ಈಗಿದ್ರೆ ಮೈದಾ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು ಎಣ್ಣೆ ಹಾಕಿಬಿಟ್ಟು ಗಟ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಜಳಕ ಮಾಡಿ ಬರೋಟ್ಟಿಗೆ ಅದನ್ನೂ ನೆನಿತೈತ್ರಿ. ಮತ್ತು ಚಟ್ನಿ ಮಾಡಿಬಿಟ್ಟು ಪೂರಿ ಮಾಡಕ್ಕೆ ಬರುತ್ತೆ. ತನಗೆ ಅದನ್ನೇ ಹೇಳಾಕತ್ತಿದ್ದೆ ನಾನು, ಚಟ್ನಿ ಮಾಡ್ತೀನಮ್ಮ ನೀನು ಬಟಾಟೆ ಪಲ್ಯ ಮಾಡು ಸರಿ ಹೋಗುತ್ತೆ ಅಂಥೇಳಿ. ಅಂದ್ರೆ ಒಂದೇ ಮಾಡಿಬಿಟ್ರೆ ಇಷ್ಟನೇ ಆಗಂಗಿಲ್ಲ ನಮ್ಮ ಮನೆಯವ್ರಿಗಂತೂ. ಚಟ್ನಿ ಮಾಡಿಬಿಟ್ರು ಪಲ್ಯ ಮಾಡಿಲ್ಲ ಅಂತ ಕೇಳ್ತಾರೆ, ಮತ್ತು ಪಲ್ಯ ಮಾಡಿಬಿಟ್ರೆ ಚಟ್ನಿ ಮಾಡಿಲ್ಲ ಅಂತ ಕೇಳ್ತಾರೆ. ಆ್ಯಕ್ಚುಲಿ ಅದು ಏನು ಟೊಮೊಟೊ ಮತ್ತು ಉಳ್ಳಾಗಡ್ಡಿ ಹಾಕಿಬಿಟ್ಟು ಗ್ರೇವಿ ಥರ ಮಾಡ್ತೀನಲ್ಲ ಪುರಿ ಸಂಗಟ, ಅದು ಇಷ್ಟ ಆಗುತ್ತೆ. ಆದರೆ ಇವತ್ತು ಟೊಮೊಟೊ ಖಾಲಿ ಆಗಿದ್ದು ರೀ, ಹಾಗಾಗಿ ನಾನು ಸ್ವಲ್ಪ ಏನಂತಾರೆ ನಾವು ದೋಸೆ ಸಂಗಟಲ್ಲಿ ಮಾಡ್ತೀವಲ್ಲ ಯೆಲ್ಲೋ ಕಲರ್ ಬಟಾಟೆ ಪಲ್ಯ, ಆ ರೀತಿ ಮಾಡ್ಬೇಕಂಥೇಳಿ. ಟೊಮೊಟೊ ಇದ್ಬಿಟ್ರೆ ಅದು ಗ್ರೇವಿ ಥರ ಮಾಡಿಬಿಟ್ಟಂದ್ರೆ ಚಟ್ನಿ ಮಾಡೋ ಅವಶ್ಯಕತೆಯೂ ಇರಂಗಿಲ್ಲ ರೀ. ಆದರೆ ಟೊಮೊಟೊ ಖಾಲಿ ಆಗಿದ್ದು ಅಂಥೇಳಿ ಚಟ್ನಿ ಮತ್ತು ಅದು ಪಲ್ಯ ಎರಡೂ ಮಾಡ್ಬೇಕಂತೇಳಿ ಈಗಿದ್ರೆ ನಾನು ಚಟ್ನಿ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಜಳಕನೂ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗಿದ್ರೆ ಪುಟಾಣಿ ಚಟ್ನಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇದು ಬೆಟಗೇರಿ ಚಟ್ನಿನೂ ಅಂತಾರೆ. ನಾವು ಭಾಳ ವರ್ಷದಿಂದ ಮಾಡ್ತಿದ್ರಿ, ಇತ್ತೀಚೆಗೆ ಗೊತ್ತಾಗಿದ್ದು ನನಗೆ ಇದು ಬೆಟಗೇರಿ ಚಟ್ನಿ ಅಂಥೇಳಿ. ನಾವು ಫಸ್ಟೆಲ್ಲ ಪುರಿ ಸಂಗಟ ಇದು ಜಾಸ್ತಿ ಮಾಡ್ತಿದ್ದೆ. ತನು ಮನು ಸಣ್ಣವರಿದ್ದಾಗ ಇದು ಏನಿವತ್ತು ಅದು ಯೆಲ್ಲೋ ಕಲರ್ ಬಟಾಟೆ ಪಲ್ಯ ಮತ್ತು ಈ ಚಟ್ನಿ ಜಾಸ್ತಿ ಮಾಡ್ತಿದ್ದೆ. ಇತ್ತೀಚೆಗೆ ಅದು ಗ್ರೇವಿ ಥರ ಮಾಡ್ತೀನಲ್ರಿ, ಖಾರ ಹಾಕಿಬಿಟ್ಟು ಬಟಾಟೆ ಗ್ರೇವಿ ಅದನ್ನ ಇಷ್ಟಪಡ್ತಾರೆ. ಟೊಮೊಟೊ ಇದ್ಬಿಟ್ರೆ ಅದೇ ಜಾಸ್ತಿ ಮಾಡೋದು.
ಈಗಿದ್ರೆ ನಾನು ಬೆಟ್ಗೇರಿ ಚಟ್ನಿ ಅಥವಾ ಪುಟಾಣಿ ಚಟ್ನಿ ಮಾಡೋಕೆ ಮೆಣಸಿನ್ಕಾಯಿ ಮತ್ತು ಕರ್ಬೇವು, ಸ್ವಲ್ಪ ಕೊತ್ತಂಬರಿ ಮತ್ತು ಪುಟಾಣಿ ಮೊಸರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತೀನಿ ರೀ. ಆ್ಯಕ್ಚುಲಿ ಒಬ್ಬೊಬ್ರು ಏನು ಮಾಡ್ತಾರೆ, ಪುಟಾಣಿ ಹಿಟ್ಟನ್ನು ಮೊಸ್ರಿಗೆ ಹಾಕಿಬಿಟ್ಟು ಕಡಿದು ಆಮೇಲೆ ಒಗ್ಗರಣೆ ಹಾಕ್ತಾರೆ. ನಾನು ಫಸ್ಟ್ ಯಾವ ರೀತಿ ಮಾಡ್ತಿದ್ದಲ್ಲ ಅದೇ ರೀತಿ ಮಾಡಾಕತ್ತಿದ್ದು. ಮಿಕ್ಸರ್ ಜಾರಿಗೆ ಪುಟಾಣಿ ಮತ್ತು ಮೆಣಸಿನ್ಕಾಯಿ, ಜೀರಿಗೆ, ಕರ್ಬೇವು, ಕೊತ್ತಂಬರಿ, ಮೊಸರು ಹಾಕಿಬಿಟ್ಟು ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ ರೀ. ಆಮೇಲೆ ಒಗ್ಗರಣೆ ಹಾಕ್ತೀನಿ. ತನೂ ಆ ಕಡೆ ಬಟಾಟಿನೂ ಕುದ್ಸಾಕಿಟ್ಟಿದ್ಲು, ಅದನ್ನೂ ಕುದ್ಮೇಲೆ ಒಗ್ಗರಣೆ ಹಾಕಾಕತ್ತಾವ ನೋಡ್ರಿ ಪಲ್ಯಕ್ಕೆ. ಅಂದ್ರೆ ಸ್ಕೂಲ್ ಇರ್ಲಿಕ್ಕಂದ್ರೆ ಹೆಲ್ಪ್ ಮಾಡ್ತಾರೆ ಮಕ್ಕಳು. ಇವತ್ತು ಸ್ವಲ್ಪ ಜಾಸ್ತಿನೇ ಹೆಲ್ಪ್ ಮಾಡಿದ್ದು. ಅಂದ್ರೆ ಆಕಿಗೆ ಇಷ್ಟ ಬಂದ್ರೆ ಒಂದೊಂದ್ಸಲ ಹೆಲ್ಪ್ ಮಾಡಿರ್ತಾಳೆ, ಒಂದೊಂದ್ಸಲ ಸುಮ್ಮನೆ ಮೊಬೈಲ್ ನೋಡ್ಕೊಂತ ಕುಂತಿರ್ತಾಳೆ. ಅವ್ರಿಗೆ ಹೆಂಗೆ ಅನ್ಸುತ್ತಲ್ಲ ಆ ರೀತಿ ಮಾಡ್ತಾರೆ. ನಾವು ಒತ್ತಾಯ ಮಾಡಕ್ಕೆ ಹೋಗಬಾರ್ದು. ಒಂದೊಂದ್ಸಲ ಅವರಿಗೆ ಬೇಸರ ಆಗುತ್ತೆ, ನಮಗೆ ಮಾತ್ರ ಬೇಸರ ಮಾಡ್ಕೊಳಪ್ಲೇ ಇಲ್ಲ ನೋಡ್ರಿ. ನಾವಂತೂ ಮಾಡಲೇಬೇಕಾಗುತ್ತೆ. ಈಗಿದ್ರೆ ನಾನು ಚಟ್ನಿಗೆ ಒಗ್ಗರಣೆ ಹಾಕಕ್ಕಂತೀನಿ ನೋಡ್ರಿ. ಎಲ್ಲ ಹಾಕಿಬಿಟ್ಟು ರುಬ್ಕೊಂಬಿಟ್ಟು ಇನ್ನು ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಚಟ್ನಿನೂ ರೆಡಿ ಆಗುತ್ತೆ. ಆ ಕಡೆ ತಾನು ಪಲ್ಯಕ್ಕೂ ಒಗ್ಗರಣೆ ಹಾಕಕತ್ತಾಳು, ಎರಡು ಒಟ್ಟಿಗೆನೆ ಮುಗಿಯುತ್ತೆ ನೋಡ್ರಿ. ಈಗಿದ್ರೆ ಒಗ್ಗರಣೆಗೆ ಎಣ್ಣೆ ಮತ್ತು ಜೀರಿಗೆ, ಸಾಸ್ಬಿ ಮತ್ತು ಉಳ್ಳಾಗಡ್ಡಿ, ಕರ್ಬೇವು ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿದ್ದು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಒಂದು ಚೂರ ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಇದು ರುಬ್ಬಿಟ್ಟಿದ್ದೆ ಮಿಕ್ಸರ್ ಹಾಕಿಬಿಟ್ಟು, ಅಂದ್ರೆ ಅದು ಮೊಸರು ಪುಟಾಣಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಹಾಕಿಬಿಟ್ರೆ ಆಯಿತು. ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕು. ಒಬ್ಬೊಬ್ಬರು ಕುದಿಸ್ತಾರನು, ನಾನು ಕುದ್ಸಕ್ಕೆ ಹೋಗಂಗಿಲ್ಲ ರೀ. ಅದು ಗ್ಯಾಸ್ ಬಂದ್ ಮಾಡಿಬಿಟ್ಟು ಹಾಕಿ ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು. ಸ್ವಲ್ಪ ಸ್ವೀಟಾಗಿದ್ರೆ ಇಷ್ಟ ಆಗುತ್ತೆ ರೀ. ಸಕ್ಕರೆ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು.
ಮಸ್ತಾಗಿ ಪುಟಾಣಿ ಚಟ್ನಿನೂ ರೆಡಿ ಆಗೈತೆ ನೋಡಿರಿ. ಇನ್ನು ಪುರಿ ಮಾಡೋದಷ್ಟೇ ಬಾಕಿ ಐತಿ. ಪಲ್ಯ ಮತ್ತು ಚಟ್ನಿ ಎರಡೂ ರೆಡಿ ಆಯಿತು. ಇನ್ನು ನಾನು ಪುರಿ ಮಾಡಿ ಕೊಟ್ಟನಂತ ತನು ಅನ್ನಕತ್ತಿದ್ಲು, ಇಲ್ಲಮ್ಮ ನಾನೇ ಮಾಡ್ತೀನಿ, ನೀನು ಸಾವ್ಕಾಶ ಮಾಡ್ತಿ, ನಾನು ಫಾಸ್ಟಾಗಿ ಲಟ್ಟಿಸ್ಬಿಟ್ಟು ಕೊಡ್ತೀನಿ, ನೀ ಬೇಕಂದ್ರೆ ಫ್ರೈ ಮಾಡಂತೇಳಿ ಅನ್ನಕತ್ತಿದ್ದೆ ರೀ. ಕಾಲೇಜ್ ಇರ್ಲಿಕ್ಕಂದ್ರೆ ಸ್ವಲ್ಪ ಹೆಲ್ಪ್ ಮಾಡ್ತಾಳು, ಬಟ್ಟೆ ತೊಳೆಯೋದಾಗಲಿ ಮತ್ತು ಅರ್ಬಿ ತೊಳೆಯೋದಾಗಲಿ, ಸಾರಿ ಬಾಂಡೆ ತೊಳೆಯೋದಾಗಲಿ. ಬಟ್ಟೆ ಅದು ಅಷ್ಟೊಂದು ಸ್ವಚ್ಛ ಆಗಂಗಿಲ್ಲ ರೀ, ನನಗೆ ಹಚ್ಚಾಕ ಮನ್ಸು ಆಗಂಗಿಲ್ಲ. ಆದ್ರೆ ಹೆಣ್ಮಕ್ಳು ಅಂದಮೇಲೆ ಎಲ್ಲ ಕೆಲಸ ಬರ್ ಬರಲೇಬೇಕಲ್ರಿ, ಮಾಡ್ತಾಳು. ಆದ್ರೆ ಜಾಸ್ತಿ ಮಾಡೋಕ್ಕಾಗಂಗಿಲ್ಲ ಅಷ್ಟೇ ರೀ, ಸ್ವಲ್ಪ ಸ್ವಲ್ಪ ಮಾಡ್ತಾ ಇರ್ತಾಳು. ಅಂದರೂ ಕೆಲವೊಬ್ರು ಅಂತೀರಿ ಹೆಣ್ಮಗಳಿಗೆ ಕೆಲಸ ಹಚ್ಚ್ರಿ ಅಂತೇಳಿ, ಹಚ್ತೀನಿ ರೀ, ಹಚ್ಚಂಗಿಲ್ಲ ಅಂತೇನಿಲ್ಲ. ಎಷ್ಟಾಗುತ್ತೋ ಅಷ್ಟು ಆಕಿನೂ ಮಾಡ್ತಾಳೆ ಎಲ್ಲ ರೀತಿ. ಚಪಾತಿ ರೊಟ್ಟಿ ಮಾತ್ರ ಬರಂಗಿಲ್ಲ ಅಷ್ಟೇ ರೀ. ನಾನು ಪೂರಿ ಲಟ್ಟಿಸಿ ಕೊಡಾಕತ್ತೀನಿ, ತನು ಇದ್ರೆ ಫ್ರೈ ಮಾಡಾಕಂತ ನೋಡ್ರಿ. ಅದು ಫ್ರೈ ಮಾಡೋದು ಏನೈತಲ್ಲ ಭಾಳ ದಿವ್ಸಿಂದ ಐತ್ರಿ, ಅಂದ್ರೆ ಮದ್ವೆಯಾಗ ಕೊಟ್ಟಿದ್ದೈತಿ. ಇತ್ತೀಚೆಗೆ ನಾನು ಒಂದು ಎರಡು ಮೂರು ತೊಗೊಂಡಿದ್ದೆ, ಅದು ಜಾಳ್ಗಿ ಥರ ಬರುತ್ತಲ್ಲ, ಅವನ್ನ ಹಾಳಾಗ್ಬಿಟ್ಟಾವ ನೋಡ್ರಿ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಇದ್ದಿದ್ದು ತೊಗೋಬೇಕಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದು ಅಷ್ಟೊಂದು ಕಂಫರ್ಟೇಬಲ್ ಆಗಂಗಿಲ್ಲ ರೀ ಫ್ರೈ ಮಾಡೋಕೆ. ನೀಟಾಗಿ ಎಣ್ಣೆ ಜಾನಿಸ್ಬಿಟ್ಟು ತೆಗಿಬೇಕಾಗುತ್ತೆ, ಅಂದ್ರೆ ಅದು ಬೆಸ್ಟ್ ಆಗುತ್ತೆ ರೀ ಇದಕ್ಕಿಂತ, ಅದನ್ನೇ ತೊಗೋಬೇಕಾಗೈತಿ.
ಈಗಿದ್ರೆ ನಾನು ಏನು ಪುರಿ ಲಟ್ಟಿಸ್ಕೊಡಾಕತ್ತೀನಿ, ತನು ಫ್ರೈ ಮಾಡಾಕತ್ತ ಅದನ್ನೇ ಹೇಳಾಕತ್ತಿದ್ದೆ. ಸ್ವಲ್ಪ ಎಣ್ಣೆ ಜಾನಿಸ್ಬಿಟ್ಟು ತೆಗಿಯಮ್ಮ, ಮತ್ತು ಹಾಕಿದಾಗ ಈ ರೀತಿ ಫ್ರೈಸ್ ಮಾಡಕ್ಕೆ ಹೋಗಬೇಡ, ಅದು ಉಬ್ಬಂಗಿಲ್ಲ ಅಂತ ಅನ್ನಕತ್ತಿದ್ದೆ ರೀ. ಚಲೋತ್ನಾಗ ಫ್ರೈ ಮಾಡು ಕೆಂಪಾಗೋ ತನಕ. ನನಗೆ ಪುರಿ ಸ್ವಲ್ಪ ಕೆಂಪಾಗಿ ಫ್ರೈ ಮಾಡ್ರೇ ಇಷ್ಟ ಆಗುತ್ತೆ ರೀ. ಸ್ವಲ್ಪ ವೈಟ್ ಇದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಮತ್ತು ಟೇಸ್ಟ್ನೂ ಬರೋಂಗಿಲ್ಲ ರೀ. ಈ ರೀತಿ ಸ್ವಲ್ಪ ಕೆಂಪಾಗ್ಬಿಟ್ರೆ ಟೇಸ್ಟ್ ಜಾಸ್ತಿ ಇರ್ತಾವೆ ನೋಡಿರಿ. ಫೈನಲಿ ಪುರಿ ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನು ನಾಷ್ಟ ಮಾಡೋದು ನೋಡಿರಿ. ನಮ್ಮ ಮನೆಯವ್ರದ್ದು ನಾಷ್ಟ ಆಯಿತು. ಇನ್ನು ನಾನು ಮತ್ತು ತನು ಮನು ಮೂರು ಮಂದಿ ಮಾಡಬೇಕು. ಹೊರಗಡೆ ತಂದು ಇಟ್ಟಿದ್ದೀವಿ. ನನಗೆ ಈ ರೀತಿ ಹೊರಗಡೆ ಕುಂತ್ಬಿಟ್ಟು ತಿನ್ನೋಕೆ ಖುಷಿ ಆಗುತ್ತೆ ರೀ. ಅಲ್ಲೇ ಪ್ಲೇಟ್ ಹಚ್ಕೊಂಡ್ಬಂದು ತಿನ್ನೋಕ್ಕಿಂತ ಈ ರೀತಿ ತಂದುಬಿಟ್ಟು ಇಟ್ಕೊಂಡು ಎಲ್ಲರೂ ಕುಂತ ಊಟ ಮಾಡೋಕ್ಕಾಗಲಿ ನಾಷ್ಟ ಮಾಡೋಕ್ಕಾಗಲಿ ಇಷ್ಟ ಆಗುತ್ತೆ. ಈಗಿದ್ರೆ ಪ್ಲೇಟ್ ಹಚ್ಕೊಳಕಂತೀನಿ ನೋಡ್ರಿ. ಮಸ್ತಾಗಿದೆ. ಪುಟಾಣಿ ಚಟ್ನಿ ಅಥವಾ ಮೊಸರು ಚಟ್ನಿ ಇಲ್ಲ ಬೆಟ್ಗೇರಿ ಚಟ್ನಿನೂ ಅಂತಾರೆ. ಡಿಫ್ರೆಂಟಾಗಿರುತ್ತೆ ರೀ. ನಾ ಭಾಳ ವರ್ಷದಿಂದ ಮಾಡ್ತೀನಿ. ಫಸ್ಟೆಲ್ಲ ಪುರಿ ಮಾಡಿಬಿಟ್ಟು ಈ ರೀತಿ ಒಂದು ಚಟ್ನಿ ಮಾಡಿಬಿಡ್ತಿದ್ದೆ. ತನು ಮನು ಸಣ್ಣವರಿದ್ದಾಗ ಇಷ್ಟಪಟ್ಟು ತಿಂತಿದ್ರು. ಇದು ಪಲ್ಯ ಅಂತೂ ಭಾಳ ವರ್ಷದಿಂದ ಇದನ್ನೇ ಮಾಡಿಬಿಟ್ಟು ದೋಸಾಕ ಮತ್ತು ಪುರಿಗಂತೂ ಮಾಡಿ ತಿಂತೀವಲ್ರಿ, ಎಲ್ಲರಿಗೂ ಗೊತ್ತೈತಿ ಬಟಾಟಿ ಪಲ್ಯ. ಅದನ್ನ ಮತ್ತು ಪುಟಾಣಿ ಚಟ್ನಿಯನ್ನು ಪುರಿ ಸಂಗಟ ಮಸ್ತಾಗೆ ನಾಷ್ಟ ಮಾಡೋಣ ಬರ್ರಿ. ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಕಡ್ಲಿ ಸ್ವಚ್ಛ ಮಾಡಾಕಂತೀನಿ ನೋಡ್ರಿ. ನಿನ್ನೆ ತಂದಿದ್ದೆಲ್ಲ ಕಡ್ಲಿ ಮತ್ತು ಸ್ವಲ್ಪ ಗೋಧಿ ರೀ. ಅಂದರೆ ಒಂದೆರಡು ಕಟ್ಟಷ್ಟು ಗೋಧಿ ತಂದಿದ್ದೆ ಮತ್ತು ಒಂದು ಹತ್ತು ಕೆ ಜಿ ಅಷ್ಟು ಕಡ್ಲಿ ಅಷ್ಟೇ ತಂದಿದ್ರಿ. ನನ್ನ ಮಗನಿಗೆ ನೆನೆಸ್ಬಿಟ್ಟು ಉಸುಳಿ ಮಾಡ್ಕೊಂಡು ತಿನ್ನೋಕೆ ಇಷ್ಟ ಆಗುತ್ತೆ ಮತ್ತು ಇದ್ರೊಳಗೆ ಪ್ರೋಟೀನ್ ಜಾಸ್ತಿ ಇರುತ್ತಂತಾರೆ. ಹಾಗಾಗಿ ವಾರದಾಗ ಒಂದು ಎರಡು ಮೂರು ಸಲ ನೆನೆಸ್ಬಿಟ್ಟು ಉಸುಳಿ ಮಾಡಿ ಕೊಟ್ರೆ ಆಯ್ತು ಸಲಾಡ ಅಥವಾ ಉಸುಳಿ ಅಂತೇಳಿ ತಂದಿದ್ದೀನಿ ನೋಡ್ರಿ. ನಾವು ಯಾವಾಗಲೂ ರೈತರಿಂದ ತೊಗೊಂಡಾಗ ಏನಿರುತ್ತಲ್ಲ ಅದ್ರಾಗ ಹಳ್ಳ ಮತ್ತು ಕಡ್ಡಿ ಎಲ್ಲ ಜಾಸ್ತಿ ಇರುತ್ತೆ ರೀ. ರಾಶಿ ಆದ ಕೂಡಲೇ ಹಾಗೆ ತಂದುಬಿಟ್ಟಿರ್ತಾರೋ, ಅವರೆಲ್ಲ ಸ್ವಚ್ಛ ಮಾಡೋಕೆ ಹೋಗಂಗಿಲ್ಲ. ಮತ್ತು ಒಂದು ಸ್ವಲ್ಪ ರೇಟ್ನೂ ಕಮ್ಮಿ ಇರುತ್ತೆ. ಎಲ್ಲ ಕ್ಲೀನ್ ಮಾಡಿ ಬೇಕಂತಂದ್ರೆ ಸ್ವಲ್ಪ ರೇಟ್ ಒಂದು ಐದು ಹತ್ತು ರೂಪಾಯಿ ಜಾಸ್ತಿನೇ ಇರುತ್ತೆ. ಯಾಕಂದರೆ ಅವರು ಎಲ್ಲ ಕ್ಲೀನ್ ಮಾಡಿ ಕೊಡಬೇಕಲ್ಲ. ಹಾಗಾಗಿ ನಾನು ಡೈರೆಕ್ಟ್ ರೈತರಿಂದ ಏನು ರಾಶಿ ಮಾಡಿದ ಕೂಡಲೇ ತಂದಿದ್ದು. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿ ಎತ್ತಿ ಇಟ್ಕೊಂಡ್ರಾಯ್ತು. ಸಣ್ಣ ಸಣ್ಣ ಹಳ್ಳ ಮತ್ತು ಸ್ವಲ್ಪ ಕಡ್ಡಿ ಇರ್ತಾವೆ, ಅವನ್ನೇ ಆಯ್ಸಾಕಂತೀನಿ ನೋಡ್ರಿ. ಹಂಗೆ ಇಟ್ಬಿಟ್ರೆ ಬೇಕಂದಾಗ ಯೂಸ್ ಮಾಡ್ಬೇಕಂದ್ರೆ ಕ್ಲೀನ್ ಮಾಡ್ಕೋತು ಕುಂದ್ರದಾಗುತ್ತೆ. ಹಾಗಾಗಿ ಈಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರಾಯ್ತು ಅಂತೇಳಿ ಕಡ್ಲಿನೂ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಇನ್ನು ಗೋಧಿ ಸ್ವಚ್ಛ ಮಾಡಾಕಂತೀನಿ. ಗೋಧಿ ಹಿಟ್ಟನ್ನು ಖಾಲಿ ಆಗಿತ್ತಲ್ಲ ಇವತ್ತು. ಗೋಧಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಬೀಸ್ಕೊಂಡು ಬರಬೇಕು ಸಂಜೆಗೆ ಅಂತೇಳಿ ಕಡ್ಲಿ ಸ್ವಚ್ಛ ಮಾಡಾಕತ್ತಿದ್ದೆ. ನಮ್ಮ ಮೈದ್ನ ಫೋನ್ ಹಚ್ಚಿದ್ರು, ಹಾಗಾಗಿ ಅವ್ರ ಸಂಗಟ ಒಂದು ತಾಸು ಮಾತಾಡ್ದಾಯಿತು. ಹಿಂಗಾಗಿ ಸ್ವಲ್ಪ ಲೇಟನ್ನ ಆಯ್ತು ನೋಡ್ರಿ. ಇನ್ನು ಸ್ವಲ್ಪ ಹಸನ್ ಮಾಡಿದ್ದೆ, ಮತ್ತು ಅಡುಗೆ ಬೇರೆ ಮಾಡ್ಬೇಕಂದೈತಿ. ಅಂದ್ರೆ ಟೈಮ್ ಆಗೇ ಬಿಡ್ತೈತ್ರಿ. ಟೈಮ್ ಹೆಂಗೆ ಹೋಗುತ್ತಂದು ಗೊತ್ತಾಗಂಗಿಲ್ಲ. ಫಸ್ಟೆಲ್ಲ ಅವರು ನಮ್ಮ ಮನೆಗೆ ಜಾಸ್ತಿ ಬರ್ತಿದ್ರು. ಇತ್ತೀಚೆಗೆ ನಾವು ಯಾರಿಗೂ ಕರೆಯೋದನ್ನು ಬಿಟ್ಟಿವ್ರಿ, ನಾವು ಹೋಗೋದನ್ನು ಬಿಟ್ಟಿವಿ. ಯಾಕಂದ್ರೆ ಮನಸ್ಥಿತಿ ಆಗಲಿ ಮನೆ ಸ್ಥಿತಿ ಆಗಲಿ ಸ್ವಲ್ಪ ಡಿಫಿಕಲ್ಟ್ ಆಗೈತಿ. ಹಾಗಾಗಿ ಯಾರನ್ನೂ ಬಾನು ಅನ್ನಕ್ಕೆ ಹೋಗಲ್ಲ, ನಾವು ಹೋಗೋದು ಬಿಟ್ಟಿದ್ದೀವಿ. ಹಾಗಾಗಿ ಫೋನ್ ಹಚ್ಚಿದ್ರು ಭಾಳ ದಿವ್ಸ ಮೇಲೆ ಅಂತ ಸ್ವಲ್ಪ ಮಾತಾಡಿಬಿಟ್ಟು ಇವಾಗ ಗೋಧಿ ಸ್ವಚ್ಛ ಮಾಡಾಕಂತೀನಿ ನೋಡಿರಿ. ಇಷ್ಟೆಲ್ಲ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡ್ಬಿಟ್ಟು ಅಡ್ಗೆನೂ ಮಾಡಬೇಕು, ರೊಟ್ಟಿ ಪಲ್ಯ ಮಾಡ್ಬೇಕಂದೈತ್ರಿ. ಇನ್ನು ಕೆಲಸ ಮಾಡ್ಕೊತ ಕುಂತ್ರೆ ಮತ್ತೆ ನೆಕ್ಸ್ಟ್ ಕೆಲಸ ಯಾವುದೂ ಮಾಡ್ಬೇಕಂತ ಮನ್ಸು ಬರಂಗಿಲ್ಲ ರೀ. ಇದನ್ನ ಕಂಪ್ಲೀಟ್ ಆಗಲಿ ಅಂತ ಹಾಗೆ ಕುಂತು ಬಿಡೋದಾಗುತ್ತೆ, ಆದ್ರೆ ಇದನ್ನೂ ಆಗಂಗಿಲ್ಲ ಅದನ್ನೂ ಆಗಂಗಿಲ್ಲ, ಹಂಗೆ ಆಗ್ತೈತಿ. ಸ್ವಲ್ಪ ಗೋಧಿ ಹಸನು ಮಾಡಿಬಿಟ್ಟು ಆಮೇಲೆ ರೊಟ್ಟಿ ಮತ್ತು ಕಾಳು ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಒಂದು ಇಪ್ಪತ್ತು ಕೆ ಜಿ ಆದ್ರೂ ಸ್ವಚ್ಛ ಮಾಡಿ ಇವತ್ತು ಬೀಸ್ಕೊಂಡು ಬರಬೇಕು ಶಾವ್ಗೆ ಮಾಡ್ಸೋಕೆ ಮತ್ತು ಚಪಾತಿ ಮಾಡೋಕೆ ಗೋಧಿ ಬೇಕಾಗ್ಯಾವ್ರಿ. ಬ್ಯಾಸ್ರ ಬರುತ್ತೆ ಇವನ್ನ ಅಲ್ಲೆಲ್ಲ ತೆಗಿಬೇಕಾದ್ರೆ, ಏನೂ ಮಾಡೋಕ್ಕಾಗಂಗಿಲ್ಲ, ಮಾಡಲೇಬೇಕು. ಒಂದ್ಸಲ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ವರ್ಷ ತನಕನೂ ಈಜಿ ಆಗುತ್ತೆ ರೀ. ಇವೆರಡು ಸ್ವಚ್ಛ ಮಾಡ್ಬೇಕಂದ್ರೆ ನಂಗೆ ಒಂದು ವಾರ ತನಕ ಬೇಕು, ಎಷ್ಟು ಆಗುತ್ತೋ ಅಷ್ಟಿಷ್ಟು ಸ್ವಚ್ಛ ಮಾಡ್ಕೊಂಬಿಟ್ಟು ಅದು ಮೆಡಿಕಲ್ ಸ್ಟೋರ್ ಒಳಗೆ ಒಂದು ಪೌಡ್ರ್ ಸಿಗುತ್ತೆ ರೀ, ಅದನ್ನ ಹಚ್ಬಿಟ್ಟು ಇಟ್ಕೊಂಡ್ರೆ ಆಯಿತು. ಒಂದು ವರ್ಷ ತನಕನೂ ಏನು ಹುಳನೂ ಆಗಂಗಿಲ್ಲ ರೀ, ಏನೂ ಆಗಂಗಿಲ್ಲ. ನಾ ಹೋದ ವರ್ಷ ತೊಗೊಂಡಿದ್ದು ಜೋಳ ಇನ್ನೂ ಅದಾವು, ಏನೂ ಆಗಿಲ್ಲ ರೀ. ಹಾಗಾಗಿ ನಾನು ಜೋಳ ತೊಗೊಳಕ್ಕೆ ಹೋಗಿಲ್ಲ ಈ ವರ್ಷ, ಯಾಕಂದ್ರೆ ಇನ್ನೂ ನಲ್ವತ್ತೈವತ್ತು ಕೆ ಜಿ ಅದಾವಲ್ಲ, ಇನ್ನೂ ಒಂದು ವರ್ಷ ಬರ್ತಾವೆ. ಮತ್ತು ತೊಗೊಂಡ್ಬಿಟ್ಟು ಅವನ್ನೆಲ್ಲಿ ಸ್ಟೋರ್ ಮಾಡ್ಕೊಳ್ಳೋದು ಬೇಡ, ಗೋಧಿ ಅಷ್ಟೇ ತೊಗೊಂಡ್ರಾಯ್ತಂತ ಗೋಧಿ ಅಷ್ಟೇ ತಂದಿದ್ದೀನಿ ನೋಡಿರಿ. ಈಗಿದ್ರೆ ಅದನ್ನ ಸ್ವಲ್ಪ ಗೋಧಿ ಸ್ವಚ್ಛ ಮಾಡ್ಕೊಂಡ್ಬಿಟ್ಟು ಅಡುಗೆನೂ ಮಾಡಿದೆ ನೋಡಿರಿ. ಪಲ್ಯ ರೊಟ್ಟಿ ಅಷ್ಟು ಮಾಡಿಬಿಟ್ಟು ಊಟ ಮಾಡಾಕತ್ತೀನಿ. ಬೆಳಗ್ಗೆ ಮಾಡಿದ್ದು ಚಟ್ನಿನೂ ಇತ್ತು, ಅದನ್ನ ಚಟ್ನಿ ಮತ್ತು ಕಾಳು ಪಲ್ಯ ರೊಟ್ಟಿ ಊಟ ಮಾಡಾಕಂತೀನಿ ನೋಡಿರಿ. ಏನೇ ಬಿಟ್ರೂ ಊಟ ಮಾತ್ರ ಬಿಡೋಕ್ಕಾಗಂಗಿಲ್ಲ, ಅದನ್ನ ಅಲ್ಲೇ ಇಡೋದು, ಮತ್ತು ಅಡುಗೆ ಮಾಡೋದು, ಉಣ್ಣೋದು, ಮತ್ತು ಅದನ್ನ ಕೆಲಸ ಸ್ಟಾರ್ಟ್ ಮಾಡೋದು, ಹಿಂಗಾಗುತ್ತಾ. ಈಗಿದ್ರೆ ಟೈಮ ನಾಲ್ಕು ಗಂಟೆ ಆಗೈತೆ ನೋಡಿರಿ. ನನಗೂ ಬೇಸರ ಬರಾಕತ್ತಿತ್ತು, ಮನೋಗ ಸ್ವಲ್ಪ ಹೆಲ್ಪ್ ಮಾಡಪ್ಪಿ ಅಂತ ಅಂದಿದ್ದೆ. ಹಾಗಾಗಿ ಮನೋನು ಸ್ವಲ್ಪ ಹಲ್ಲು ಐಸಾಕಂತ ನೋಡಿರಿ. ಸ್ವಲ್ಪ ಸ್ವಲ್ಪ ಹಲ್ಲು ಐಸಟ್ಟಿಗೆ ಗೋಣ್ ಬ್ಯಾನ್ ಐತೆ ಮಮ್ಮಿ, ಸೊಂಟ ಬ್ಯಾನ್ ಐತೆ ಮಮ್ಮಿ ಅಂತ ಸ್ಟಾರ್ಟ್ ಆಗಿತ್ತು. ಯಾಕಂದ್ರೆ ರೂಢಿ ಇರಂಗಿಲ್ಲ, ನಮಗೆ ರೂಢಿ ಇರುತ್ತೆ, ಯಾವಾಗಲೂ ಕ್ಲೀನ್ ಮಾಡ್ತಾ ಇರ್ತೀವಿ. ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡಂದಿದ್ದಕ್ಕೆ ಅಷ್ಟೆಲ್ಲ ಆಯಿತು. ಇಷ್ಟು ಕ್ಲೀನ್ ಮಾಡ್ಯಾನ ನೋಡ್ರಿ. ಈಗ ತಾ ಒಂದು ತಾಸಾಯಿತು ಕುಂತ್ಬಿಟ್ಟು. ನಾನಿದ್ರಿ ಈ ಕಡೆ ಒಂದಿಷ್ಟು ಒಂದು ಹದಿನೈದು ಇಪ್ಪತ್ತು ಕೆ ಜಿ ಅಷ್ಟು ಸ್ವಚ್ಛ ಮಾಡಿ ಇಟ್ಟಿದ್ದೀನಿ. ಇವಿಷ್ಟು ಸ್ವಚ್ಛ ಮಾಡಿ ಬಿಟ್ಬಿಡ್ತೀನಿ ರೀ, ಮತ್ತು ನಾಳೆ ನಾಡಿದ್ದು ಮಾಡಕ್ಕೆ ಬರುತ್ತೆ. ಈಗ ಇದನ್ನೆಲ್ಲ ಇದಕ್ಕೆ ಚೀಲಕ್ಕೆ ಹಾಕಿಟ್ಬಿಟ್ಟು ಮುಖ ಎಲ್ಲ ತಕ್ಕೊಂಡು ಮತ್ತೆ ಬೀಸ್ಕೊಂಡು ಬರಬೇಕು, ಚಾದು ಮಾಡಿಕೊಡ್ಬೇಕು. ಹಾಗಾಗಿ ಇದಿಷ್ಟು ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ ನೋಡಿರಿ. ನನಗಂತೂ ಬ್ಯಾಸ್ರ ಬರಾಕತ್ತಿತ್ತು, ಏನೂ ಮಾಡೋಕ್ಕಾಗಂಗಿಲ್ಲ. ಸೊಂಟನೂ ಬ್ಯಾನ ಆಗುತ್ತೆ ರೀ ನಮಗೂ ಭೀ, ಕೈ ಸೊಂಟ ಎಲ್ಲ. ಆದರೆ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಈಜಿ ಆಗುತ್ತಂತೇಳಿ ಅಷ್ಟೇ ರೀ. ಈಗ ಸೂರ್ಯಾಸ್ತನೂ ಎಷ್ಟು ಮಸ್ತಾಗಿ ಕಾಣಕಂತೈತೆ ನೋಡ್ರಿ. ಹಿಂದ್ಗಡೆ ಇವು ಯಾವ ರೀತಿ ಬರುತ್ತಂದ್ರೆ ಪಶ್ಚಿಮ ಕಡೆ ರೀ, ಸೂರ್ಯ ಮುಳುಗೋ ಕಡೆ ಎಷ್ಟು ಮಸ್ತಾಗಿ ಕಾಣಕತ್ತಿತ್ತು. ಅದನ್ನೇ ತನು ಶೂಟ್ ಮಾಡಿದ್ದು ಅದು ಇಡುವರಿ. ಈಗಿದ್ರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ದೇವ್ರ ಮುಂದೆ ದೀಪ ಹಚ್ಚಿ ಬೀಸ್ಕೊಂಡು ಬರೋಣ ಅಂತೇಳಿ ಹೊಂಟಿದೀವಿ ನೋಡ್ರಿ. ನನ್ನ ಮಗಳು ಅದು ಬ್ಯಾಡದಿರೋ ಚೀಲ ತೊಗೊಂಡು ಬರಾಕತ್ತಾಳೆ, ಇದನ್ನೂ ಒಯ್ರಿ ಅಂತೇಳಿ ಬ್ಯಾಡರು ಇದನ್ನ ತೊಗೊಂಡು ಹೊಂಟನ ಅಣ್ಣ, ಅದಷ್ಟೇ ಬೀಸ್ಕೊಂಡು ಬರ್ತೀವಿ ಅಂತೇಳಿ ಅಂದ ಹೊಂಟೀವಿ ನೋಡ್ರಿ. ಸ್ವಲ್ಪ ಅದು ಅಕ್ಕಿ ಎಲ್ಲ ತೊಳೆದು ಹಾಕಿದ್ದಿಲ್ಲ ಮೊನ್ನೆ, ಇಡ್ಲಿ ರವೆ ಮಾಡಿಸ್ಬರ್ಬೇಕು ಮಾಡಿಸ್ಕೊಂಬರ್ಬೇಕಂತೇಳಿ ಅದನ್ನೂ ತೊಗೊಂಡು ಬಂದ್ಸಿಂದ ಈಗ ಇಡ್ಲಿ ರವೆ ಮಾಡ್ಸೋಕೆ ಹಾಕಿದ್ದೆ. ಅವ್ರಿಗೆ ಅದನ್ನೇ ಹೇಳಾಕತ್ತಿದ್ದೆ, ಸ್ವಲ್ಪ ಸಣ್ಣಗೆ ಬಿಡ್ರಿ ಅಂತೇಳಿ ಗಿರಣಿಯವರಿಗೆ.
ಅವ್ರು ಅನ್ನಕತ್ತಿದ್ರು ಅಕ್ಕಿ ತೊಳ್ಕೊಂಡು ಬರಬಾರ್ದು, ಹಂಗೆ ತೊಗೊಂಬರ್ಬೇಕ್ರಿ ಅಂತ ಅನ್ನಕತ್ತಿದ್ರು. ಇಲ್ರಿ ಅಕ್ಕಿ ಹೊಲಸಿರ್ತಾವೆ, ತೊಳೆದ್ರೇ ಚಲೋ ಆಗ್ತೈತಿ ಅಂತ ನಾನು ಅನ್ನಕತ್ತಿದ್ದೆ. ಈಗಿದ್ರೆ ನನ್ನ ಮಗ ನೋಡ್ರಿ ಇಲ್ಲಿ ಬಂದ್ರೂ ನಾಯಿ ಅವಸ್ಥೆನ ಬಿಡೋದೇ ಇಲ್ಲ. ಇಲ್ಲಿ ಬಂದಾಗ ಒಂದು ಎರಡು ಸಲ ಅದಕ್ಕೆ ಬಿಸ್ಕೆಟನ್ನು ತೊಗೊಂಡ್ಬಿಟ್ಟು ಹಾಕಿದ್ದಾರೆ. ಈ ಸಲ ಬಂದ್ಬಿಟ್ಟು ಕುಂತಿದೆ, ಎಲ್ಲಿಂದ ಬಂತೇನೋ ಬಂದ್ಬಿಟ್ಟು ಬಾಲ ಅಲಗಾಡ್ಸ್ಕೊಂತ ನಿಂತಿತ್ತು ನಾಯಿ. ಹಂಗಾಗಿ ಮತ್ತೆ ಬಿಸ್ಕೆಟ್ ತೊಗೊಂಡ್ಬಿಟ್ಟು ಹಾಕಕ್ಕಂತ ನೋಡ್ರಿ. ನಾಯಿ ಅಂದ್ರೆ ಎಷ್ಟು ಇಷ್ಟ ಅಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಹಾಗಾಗಿ ಅದಕ್ಕೂ ಬಿಸ್ಕೆಟ್ ಹಾಕ್ದೆ. ಈ ಕಡೆ ನಾವು ಬೀಸ್ಕೊಳಕಂತೀವಿ ನೋಡ್ರಿ. ನಮ್ಮದೇ ಹಾಕ್ಯಾರು ಬೀಸಾಕ. ಇಪ್ಪತ್ತು ಕೆ ಜಿ ಆಗ್ಬೇಕಂದ್ರೆ ಮಿನಿಮಮ್ ಒಂದು ಮುಕ್ಕಾಲು ತಾಸು ಅರ್ಧ ತಾಸು ಮೇಲೆ ಬೇಕಾಗೋತ್ರಿ. ಹಾಗಾಗಿ ಅದನ್ನೆಲ್ಲ ಬೀಸ್ಕೊಂಡು ರವೆ ಮಾಡಿಸ್ಕೊಂಡು ಫೈನಲಿ ಮನೆಗೆ ಬಂದಿನ್ನ ಅಡುಗೆ ಮಾಡ್ಬೇಕು ನೋಡ್ರಿ. ಇದು ಅಂತೂ ಬಿಡ್ಲಾರ ಕೆಲಸ. ಹೊರಗಡೆ ಹೋಗಿ ಬಂದಾಗ ಒಂದ್ಸಲ ಅಡುಗೆ ಮಾಡೋದು ಬೇಸರ ಅಂತ ಅನಿಸುತ್ತೆ, ಎಲ್ಲರಿಗೂ ಅನಿಸುತ್ತೆ. ಆದರೆ ಬಿಡಾಕಂತೂ ಆಗಂಗಿಲ್ಲಲ್ಲ. ಹಾಗಾಗಿ ಈಗ ಚಪಾತಿ ಮತ್ತು ಸ್ವಲ್ಪ ಕಡ್ಲಿ ಉಸುಳಿ ಮಾಡಿಬಿಟ್ಟು ದೇವರಿಗೂ ಇಡೋಣ ನೈವೇದ್ಯಕ್ಕಂತೇಳಿ ಅಂದ್ಕೊಂಡ್ಬಿಟ್ಟು ಬಂದ ಕೂಡಲೇ ಹಿಟ್ಟು ಕಲಸಿಡಾಕಂತಿಂದ್ರಿ. ಈ ಕಡೆ ಕಡ್ಲಿ ಬೆಳಗಿನ ನೆನೆಸಿಟ್ಟಿದ್ದೆ ನಾನು, ಕ್ಲೀನೆಲ್ಲ ಮಾಡ್ಕೊಂಡ್ಮೇಲೆ ಅದನ್ನೇ ಆ ಕಡೆ ಕುಕ್ಕರ್ಗೆ ಹಾಕಿಬಿಟ್ಟು ಕುದ್ಸಾಕಿಟ್ಟಿದ್ದೀನಿ. ಯಾಕಂದರೆ ಈ ವರ್ಷ ಫಸ್ಟ್ನೇ ಗೋಧಿ ಮತ್ತು ಫಸ್ಟ್ನೇ ಕಡ್ಲಿ ತಂದಿದ್ದೆಲ್ಲ, ಅದನ್ನ ನೈವೇದ್ಯಕ್ಕೆ ಇಟ್ಟರಾಯ್ತು. ಎಲ್ಲ ದೇವ್ರಿಗೆ ಕೊಟ್ಟಿದ್ದಲ್ರಿ, ದೇವರಿಗೇ ಬಿಟ್ಟು ನಾವೇನು ತಿನ್ನೋದು. ಹಾಗಾಗಿ ಅದನ್ನ ಮಾಡಿಬಿಟ್ಟು ದೇವ್ರ ನೈವೇದ್ಯಕ್ಕಿಟ್ಟು ನಾವು ಊಟ ಮಾಡಕ್ಕೆ ಬರುತ್ತಂತೇಳಿ. ನಮ್ಮ ಮನೆಯವ್ರಿಗೆ ಇನ್ನು ಕರ್ಬೂಜ ಜ್ಯೂಸ್ ಮಾಡಿಕೊಡ್ಬೇಕ್ರಿ, ಮಾಡಿಕೊಡು ಅಂತ ಹೇಳ್ಯಾರು. ಹಾಲು ಇದ್ದಿತ್ತಿಲ್ಲ, ಹಾಗಾಗಿ ಬರಮ್ದಾಗ ಹಾಲು ತಂದುಬಿಟ್ಟು ಹಿಟ್ಟನ್ನು ಕಲಸಿ ಇಟ್ಟ್ಯಾರಿ. ಆಮೇಲೆ ಕರ್ಬೂಜ ಜ್ಯೂಸ್ನು ರೆಡಿ ಮಾಡಾಕಂತೀನಿ ನೋಡ್ರಿ. ಏನೋ ಅಂತಾರಲ್ಲ, ಅದು ಕೆಲಸದಾಗ ಇನ್ನೊಂದು ಕೆಲಸ ಎಕ್ಸ್ಟ್ರಾ ಅಂದಂಗೆ ಹಂಗೆ ಆಗುತ್ತೆ ನೋಡ್ರಿ. ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿಬಿಟ್ರು ಯಾರ ಕಣ್ಣಿಗೆ ಕಾಣಿಸೋದೇ ಇಲ್ಲ, ಮಾಡದೆ ಇರೋಕ್ಕಂತೂ ಆಗಂಗಿಲ್ಲ. ಎಲ್ಲ ಹೇಳಿದ್ದನ್ನು ಕೇಳಲೇಬೇಕಾಗುತ್ತೆ. ಐಸ್ ಹಾಕಿ ಕೊಟ್ಟಿದ್ದೀನಿ, ಇನ್ನಷ್ಟು ಐಸ್ ಹಾಕಂತ ಅನ್ನಕತ್ತಿದ್ರು. ಹಾಗಾಗಿ ನನಗಿದ್ರೆ ಕೋಲ್ಡ್ ಇಷ್ಟ ಆಗಂಗಿಲ್ಲ ರೀ. ನಾ ಯಾವುದೇ ಕಬ್ಬಿನ ಹಾಲಿಗೆ ಆಗಲಿ, ಅಂದ್ರೆ ಕಬ್ಬಿನ ಜ್ಯೂಸ್ ಹೊರಗಡೆ ಕುಡಿಯೋಕೆ ಹೋದ್ರೂ ಅಷ್ಟೇ ಐಸ್ ಹಾಕಿದ್ನೆ ಹಾಗೆ ಕುಡಿಯೋದು. ನಂಗೆ ಕೋಲ್ಡ್ ಅಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹಾಗಾಗಿ ಅವ್ರಿಗೆ ಅಷ್ಟನ್ನು ಐಸ್ ಹಾಕಿ ಕೊಟ್ಟೆ ನೋಡಿರಿ. ಇನ್ನು ನಾನು ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ಕಡ್ಲಿ ಉಸುಳಿ ಮತ್ತು ಚಪಾತಿ ಮಾಡ್ಕೋಬೇಕು. ತನು ಮನೋ ಕುಡಿಯಂಗಿಲ್ಲ ರೀ, ತನುಗಂತೂ ಒಂಚೂರು ಇಷ್ಟ ಆಗಂಗಿಲ್ಲ ಕರ್ಬೂಜ ಜ್ಯೂಸ. ಮನು ಇದ್ರೆ ಹಾಲು ಹಾಕಿದ್ದು ಕುಡಿಯಂಗಿಲ್ಲ. ಹಾಗಾಗಿ ಎರಡು ಗ್ಲಾಸ್ ಮಾಡಿದ್ದು. ಎರಡು ಸಲ ಹೇಳ್ತ ಬಿಡಕ್ಕ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ನೆನಪಾಗಂಗಿಲ್ಲ, ಒಂದು ಸಲ ಹೇಳ್ಬಿಟ್ಟಿರ್ತೀನಿ. ಈಗಿದ್ರೆ ನಾನು ಚಪಾತಿ ಮಾಡಾಕತ್ತಿದ್ದೆ, ಮನು ಇದ್ರೆ ದೇವ್ರ ನೈವೇದ್ಯ ಮಾಡಾಕಂತ ನೋಡ್ರಿ. ಕಡ್ಲಿ ಉಸುಳಿಗೆ ಒಗ್ಗರಣೆ ಹಾಕಿದ್ದೀನಿ ಸಿಂಪಲಾಗಿ, ಮೆಣಸಿನ್ಕಾಯಿ, ಜೀರಿಗೆ, ಸಾಸ್ವೆ, ಕರಿಬೇವು ಅಷ್ಟೇ ಹಾಕಿಬಿಟ್ಟು ಮಾಡಿದ್ದು ಒಗ್ಗರಣೆ ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ. ಇನ್ನು ಚಪಾತಿ ಅಷ್ಟು ಮಾಡಾಕಂತೀನಿ. ನಮ್ಮ ಮನೆಯವ್ರಿಗೆ ಈ ರೀತಿ ಕಡ್ಲಿ ಕಾಳು ಯಾವುದೇ ಕಾಳು ಪಲ್ಯ ಅಷ್ಟು ಇಷ್ಟ ಆಗಂಗಿಲ್ಲ ರೀ. ಏನೇ ಮಾಡಿಬಿಟ್ರು ಗ್ರೇವಿ ಥರನೇ ಮಾಡಬೇಕು. ಈಗ ಅದನ್ನೆಲ್ಲ ಮಾಡೋಕ್ಕಾಗಂಗಿಲ್ಲ, ಇದನ್ನೇ ಊಟ ಮಾಡ್ರಿ ಅಂತೇಳಿ ಅದನ್ನ ಮಾಡಿದ್ದು. ಮತ್ತಿನ್ನು ಗ್ರೇವಿ ಥರ ಮಾಡ್ಬೇಕಂದ್ರೆ ಅದು ಜಾಸ್ತಿ ಕುದಿಸ್ಬಿಟ್ಟು ಟೊಮೊಟೊ ಎಲ್ಲ ಬೇಕಾಗ್ತವೆ. ಹಾಗಾಗಿ ನೆಕ್ಸ್ಟ್ ಟೈಮ್ ಮಾಡಿಕೊಡ್ನಿ. ಈಗ ದೇವ್ರ ನೈವೇದ್ಯಕ್ಕೆ ಅಂಥೇಳಿ ಮಾಡಿದ್ದು ಇದನ್ನ ಊಟ ಮಾಡ್ರಿ ಅಂಥೇಳಿ ಕೊಟ್ಟಿದ್ದೀನಿ ನೋಡಿರಿ. ಗುಳಮ್ ಇತ್ತಲ್ಲ, ಆ ಗುಳಮ್ ಆಗಲಿ ಮತ್ತು ಶೇಂಗಾ ಹಿಂಡಿ
ನಮ್ಮ ಮನೆಯವ್ರಿಗೆ ಇವೆರಡೂ ಇಷ್ಟ ಆಗಂಗಿಲ್ಲ, ಖಾರಪ್ಪ ಎಣ್ಣೆ ಇಷ್ಟ ಆಗುತ್ತೆ ನೋಡ್ರಿ. ಅಂದ್ರೆ ಮಸಾಲೆ ಖಾರ ಎಣ್ಣೆ ಬೇಕು ಅವರಿಗೆ, ಹಾಗಾಗಿ ಅವ್ರು ಅದನ್ನ ಹಾಕೊಳಕತ್ತಿದ್ರು. ನಾನಿದ್ರೆ ಗುಳಮ್ಮ ಮತ್ತು ಕಡ್ಲೆಕಾಳು ಉಸುಳಿ ಚಪಾತಿ ರೀ. ಚಪಾತಿ ಮಾತ್ರ ಮಸ್ತ್ ಬಂದಿದ್ದು, ಮೆತ್ತಗಾಗಿದ್ದು ರೀ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸ್ಕೊಂಡ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ.